ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಪ್ರೋಮೋನ ಟ್ಯಾಗ್ ಲೈನ್ ಧ್ರುವಂತ್ vs ಧನುಷ್, ಸ್ಪಂದನ, ಸೂರಜ್. ಆದ್ರೆ ಯಾಕೆ ಅಂದ್ಬಿಟ್ಟು ಟ್ಯಾಗ್ ಲೈನ್ ಮೂಲಕ ಈಗ ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಪ್ರೋಮೋದಲ್ಲಿ ನಮ್ಗೆ ಹೈಲೈಟ್ ಆಗಿ ಇಲ್ಲಿ ಧ್ರುವಂತ್ ಅವರಾಗಿರ್ಬೋದು, ಧನುಷ್ ಅವರಾಗಿರ್ಬೋದು, ಸ್ಪಂದನ ಅವರಾಗಿರ್ಬೋದು, ಸೂರಜ್ ಅವರಾಗಿರ್ಬೋದು ಜಗಳ ಆಡ್ತಾರ ಕಾಣ ಸಿಗ್ತಾ ಇದೆ. ಸ್ಪಂದನ, ಧನುಷ್, ಸೂರಜ್ ಅವ್ರ ಮೂವರು ಸಹ ಧ್ರುವಂತ್ ವಿರುದ್ಧವಾಗಿ ಇಲ್ಲಿ ಜಗಳ ಮಾಡ್ತಾ ಇದ್ದಾರೆ. ಸೊ ಪ್ರೋಮೋನಲ್ಲಿ ಏನೆಲ್ಲ ಮಾತುಕತೆಗಳಿದೆ, ಚರ್ಚೆಗಳಿದೆ, ಯಾರು ಕರೆಕ್ಟ್ ಅನಿಸ್ತಾ ಇದ್ದಾರೆ, ಯಾರು ರಾಂಗ್ ಅನಿಸ್ತಾ ಇದ್ದಾರೆ, ಈ ಒಂದು ಜಗಳಕ್ಕೆ ಏನು ಕಾರಣವಾಗಿರ್ಬೋದು ಅಂತ ಇನ್ ಡೀಟೇಲ್ ಆಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ದಾರೆ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಮೊದಲಿಗೆ ಇಲ್ಲಿ ಪ್ರೋಮೋ ಪ್ರಾರಂಭವಾದ್ರೆ ಸೂರಜ್ ಅವರು ಧ್ರುವಂತನ್ನು ಸ್ವಲ್ಪ ತಳ್ಕೊಂಡು ಹೋಗ್ತಾರೆ, ನಮ್ಗೆ ಕಾಣ ಸಿಗ್ತಾ ಇದೆ. ಕೈನಲ್ಲಿ ಈ ತರ ಭುಜಕ್ಕೆ ಹಾಕೊಂಡು ತಳ್ತಾ ಇದ್ದಾರೆ. ಅಂಡ್ ಇಲ್ಲಿ ಜಗಳ ಈಗಾಗಲೇ ನಿಂತೋಗಿರೋ ತರ ನಮಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಏನು ಧನುಷ್ ವರ್ಸಸ್ ಇಲ್ಲಿ ಧ್ರುವಂತ್ ಅವ್ರು ಇಬ್ರು ಸಹ ಜಗಳ ಈಗಾಗಲೇ ಆಡಿ ಸುಸ್ತಾಗಿರೋ ತರ ನಮಗೆ ಪ್ರೋಮೋದಲ್ಲಿ ಕಾಣ ಸಿಗ್ತಾ ಇದೆ. ಧನುಷ್ ಅವರ ಫೇಸು ಸಹ ನಮ್ಗೆ ರಿವೀಲ್ ಆಗ್ತಾ ಇದೆ. ಅಂಡ್ ಸೂರಜ್ ಅವರು ಇಲ್ಲಿ ಧ್ರುವಂತ್ ಅವ್ರಿಗೆ ಒಂದು ಮಾತನ್ನ ಹೇಳ್ತಾ ಇದಾರೆ, ಒಂಥರ ವಾರ್ನಿಂಗ್ ಕೊಡೋತಾನೆ ಸ್ವಲ್ಪ ದೋರು ಜನನೇ ಹೇಳ್ತಾ ಇದಾರೆ ಅಂತಾನೆ ಹೇಳ್ಬೋದು. ಅದೇನಪ್ಪಾ ಅಂದ್ರೆ, ವರ್ಡ್ಸ್ ಮೇಲೆ ಕಂಟ್ರೋಲ್ ಇಟ್ಕೊಳ್ಳಿ, ಏನ್ ಟೀ ಕೊಬ್ಬು ಅಂದ್ರೆ ಏನು ಅನ್ನೋ ತರ ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ಧನುಷ್ ಅಂಡ್ ಧ್ರುವಂತ್ ಅವರ ಜಗಳದಲ್ಲಿ ಟೀ ಕೊಬ್ಬು ಅನ್ನೋ ಒಂದು ಪದ ಬಳಕೆನ ಧ್ರುವಂತ್ ಅವರು ಯೂಸ್ ಮಾಡಿದ್ದಾರೆ. ಸೊ ಆ ಒಂದು ವಿಚಾರವಾಗಿ ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ ಸೂರಜ್ ಅವರು. ಟೀ ಕೊಬ್ಬು ಅಂದ್ರೆ ಏನಪ್ಪಾ ಅರ್ಥ, ಏನ್ ಮಾತಾಡ್ತಾ ಇದೀಯಾ ನೀನು ಅನ್ನೋ ತರ ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಸೂರಜ್ ಅವ್ರು ಕೇಳ್ತಾ ಇರೋ ರೀತಿ ಸಹ ಧನುಷ್ ಪರವಾಗಿ ನಿಂತ್ಕೊಂಡು ಧನುಷ್ ಕರೆಕ್ಟ್, ನೀನು ತಪ್ಪು ಅನ್ನೋ ತರನೇ ಇಲ್ಲಿ ಧ್ರುವಂತರನ್ನ ಸ್ವಲ್ಪ ಜೋರಾಗಿ ಕೇಳೋ ತರ ಧ್ರುವಂತ್ ಮೇಲೆ ಇವರೇ ಹೋಗ್ತಾ ಇರೋ ತರ ನಮ್ಗೆ ಪ್ರೋಮೋದಲ್ಲಿ ಕಾಣ ಸಿಗ್ತಾ ಇದೆ. ಸೊ ಧನುಷ್ ಅಥವಾ ಧ್ರುವಂತರ್ ಯಾರು ತಪ್ಪು ಯಾರು ಕರೆಕ್ಟ್ ಅಂತ ನಿಜವಾದ ರೀಸನ್ ನಮ್ಗೆ ಗೊತ್ತಾದ್ಮೇಲೆ ಗೊತ್ತಾಗುತ್ತೆ. ಬಟ್ ಇಲ್ಲಿ ಪ್ರೋಮೋದಲ್ಲಿ ನಾವು ನೋಡೋದಾದ್ರೆ ಸೂರಜ್ ಅವರು ಧನುಷ್ ಅವರ ಪರ ವಹಿಸ್ಕೊಂಡು ಇಲ್ಲಿ ಧ್ರುವಂತ್ ಮೇಲೆ ಹೋಗ್ತಾ ಇರೋದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ ನಮ್ಗೆ. ಅಂಡ್ ಧ್ರುವಂತ್ ಕಡೆಯಿಂದ ಸಹ ರಿಪ್ಲೈ ಬರ್ತಾ ಇದೆ. ಅದೇನಪ್ಪಾ ಅಂದ್ರೆ, ಯಾರಿಗೆ ಕಂಪ್ಲೇಂಟ್ ಮಾಡ್ಕೊಳ್ತೀಯೋ ಮಾಡ್ಕೋ ಹೋಗು ಅನ್ನೋ ತರ ಇಲ್ಲಿ ಧ್ರುವಂತರ್ ಹೇಳ್ತಾ ಇದ್ದಾರೆ. ನಿನ್ ಕೈಲಿ ಏನಾಗುತ್ತೆ, ಯಾರಿಗಾದ್ರೂ ಕಂಪ್ಲೇಂಟ್ ಮಾಡ್ಕೊಳಂಗಿದ್ರೆ ಮಾಡ್ಕೊಳ್ಳ ಹೋಗು ಅನ್ನೋ ತರ ಇಲ್ಲಿ ಧ್ರುವಂತರ ಕಡೆಯಿಂದ ಉತ್ತರ ಬರ್ತಾ ಇದೆ. ಇದು ತಪ್ಪಾಗುತ್ತೆ. ಇನ್ ಕೇಸ್ ಏನಾದ್ರೂ ಧ್ರುವಂತರ ಕಡೆ ನ್ಯಾಯ ಇದ್ರು ಸಹ ಪದ ಬಳಕೆ ಅನ್ನೋದು ನೋಡ್ಕೊಂಡು ಮಾಡ್ಬೇಕಾಗುತ್ತೆ. ಬಿಗ್ ಬಾಸ್ ನಲ್ಲಿ ಕಂಟೆಸ್ಟೆಂಟ್ಗಳು ಎಡವಟ್ ಮಾಡ್ಕೊಳ್ಳೋದೆಲ್ಲಪ್ಪ ಅಂದ್ರೆ ಇದು ಪದ ಬಳಕೆಗಳೇನಿರುತ್ತೆ ಆ ಒಂದು ಪದ ಬಳಕೆಗಳ ವಿಚಾರದಲ್ಲಿ ಎಡವಟ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಆ ಒಂದು ವಿಚಾರದಲ್ಲಿ ಸ್ವಲ್ಪ ನೋಡ್ಕೊಂಡು ಮಾತಾಡ್ಬೇಕಾಗುತ್ತೆ. ಅಂಡ್ ಧ್ರುವಂತರು ಯಾರಿಗೆ ಕಂಪ್ಲೇಂಟ್ ಮಾಡ್ಕೊಳ್ತೀಯ ಮಾಡ್ಕೊ ಹೋಗು ಅಂತ ಹೇಳ್ದಾದ್ಮೇಲೆ ಸೂರಜ್ ಅವರು ನಾನ್ ನಿಮ್ಮನ್ನೇ ಕೇಳ್ತಿರೋದು ಏನ್ ಹಂಗೆ ಅಂದ್ರೆ ಅಂತ ಹೇಳಿ ಅಂತ ಕೇಳ್ತಾ ಇದಾರೆ. ನಾನ್ ನಿಮ್ಮನ್ನೇ ಕೇಳ್ತಾ ಇದೀನಿ, ಏನ್ ಟೀ ಕೊಬ್ಬು ಅಂದ್ರೆ ಹೇಳಿ ಅಂದ್ಬಿಟ್ಟು ಇಲ್ಲಿ ಪ್ರಶ್ನೆ ಮಾಡ್ತಾ ಇದಾರೆ. ಇಲ್ಲಿ ಧ್ರುವಂತರ ಹತ್ರ ಹೋಗ್ಬಿಟ್ಟು ಧ್ರುವಂತರ ಹತ್ರ ಮಾತಾಡೋದು ತಪ್ಪಿದೆ, ನೀವು ಸರಿಯಾದಂತ ರೀತಿಯಲ್ಲಿ ಮಾತಾಡಿ, ಟೀ ಕೊಬ್ಬು ಅಂದ್ರಲ್ಲ ಅದಕ್ಕೆ ಮೀನಿಂಗ್ ಏನು ಅನ್ನೋ ತರ ಸಾಫ್ಟ್ ವಾಯ್ಸ್ ಅಲ್ಲೂ ಇಲ್ಲ ಅಂದ್ರೆ ಇಬ್ರು ಪರವಾಗಿ ನ್ಯಾಯ ಮಾಡೋಂಥ ವಾಯ್ಸ್ ನಲ್ಲೂ ಸೂರಜ್ ಅವ್ರು ಕೇಳಿದ್ರೆ ಮೇ ಬಿ ಧ್ರುವಂತ್ ಕಡೆಯಿಂದ ಉತ್ತರ ಬರ್ತಾ ಇತ್ತೇನೋ. ಬಟ್ ಇಲ್ಲಿ ಸೂರಜ್ ಅವರು ಕಂಪ್ಲೀಟ್ ಆಗಿ ಧನುಷ್ ಅವರ ಪರ ವಹಿಸ್ಕೊಂಡು ಧ್ರುವಂತ್ ಮೇಲೆ ಸ್ವಲ್ಪ ಜೋರ್ ಜೋರಾಗಿ ಹೋಗ್ತಾ ಇರೋದಾಗಿರ್ಬೋದು. ಮೇಲೆ ಮೇಲೆ ಹೋಗ್ತಾ ಇದ್ದಾರೆ ಸೂರಜ್, ಅದ್ರ ಮತ್ತೆ ಕ್ಲಿಯರ್ ಆಗಿ ನಮ್ಗೆ ಪ್ರೋಮೋದಲ್ಲಿ ಕಾಣ ಸಿಗ್ತಾ ಇದೆ. ಅಂಡ್ ಧ್ರುವಂತ್ ನಾನು ಹೇಳ್ತೀನಿ, ಆ ಪದ ನಾನು ಹೇಳ್ತೀನಿ, ಇವಾಗ ನಿನಗೇನು ಏನ್ ಮಾಡ್ತೀಯ ಅನ್ನೋ ತರ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಂಡ್ ಬಾಯಿ ಮೇಲೆ ಹಿಡಿತಾ ಇರ್ಲಿ ಅನ್ನೋ ತರ ಇಲ್ಲಿ ಸೂರಜ್ ಅವ್ರು ಮಾತಾಡ್ತಾ ಇದ್ದಾರೆ. ಬಾಯಿ ಮೇಲೆ ಹಿಡಿತಾ ಇಟ್ಕೋ, ಸರಿಯಾಗಿ ಮಾತಾಡೋ ಅನ್ನೋ ತರ ಇಲ್ಲಿ ಮಾತಾಡ್ತಾ ಇದ್ದಾರೆ. ಅಂಡ್ ಧ್ರುವಂತರು ಏನಾಗುತ್ತೆ, ಏನ್ ಮಾಡ್ತೀಯ ನೀನು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಶ್ವಿನಿ ಅವರಾಗಿರ್ಬೋದು.
ಮಾಳುವರಾಗಿರ್ಬೋದು, ಅಭಿಯವರಾಗಿರ್ಬೋದು, ಇವರಿಬ್ಬರ ಜಗಳವನ್ನ ಬಿಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಇದು ಪ್ರೋಮೋನ ಮಟ್ಟಿಗೆ ನಮ್ಗೆ ಕ್ಲಾರಿಟಿ ಏನಪ್ಪಾ ಅಂದ್ರೆ, ಧನುಷ್ ಮತ್ತೆ ಧ್ರುವಂತ್ ಅವ್ರ ಮಧ್ಯೆ ನಡೆದಿರುವಂತ ಜಗಳದಲ್ಲಿ ಇಲ್ಲಿ ಸೂರಜ್ ಅವರು ಇನ್ವಾಲ್ವ್ ಆಗಿದ್ದಾರೆ. ಸೂರಜ್ ಮತ್ತೆ ಧ್ರುವಂತ್ ಮಧ್ಯೆ ಮಾತುಕತೆ ಆಗ್ತಾ ಇದೆ. ಅದು ಸ್ವಲ್ಪ ಜೋರಾಗಿನೇ ಮಾತುಕತೆ ಆಗ್ತಾ ಇದೆ. ಸೊ ಸೂರಜ್ ಮತ್ತೆ ಇಲ್ಲಿ ಧ್ರುವಂತ್ ಅವ್ರನ್ನ ಬಿಡಿಸೋದಕ್ಕೆ ಅಶ್ವಿನಿ ಮಾಳುವರಾಗಿರ್ಬೋದು, ಅಭಿಯವರಾಗಿರ್ಬೋದು ಬಂದಿದ್ದಾರೆ. ಸೊ ಈ ಒಂದು ಸನ್ನಿವೇಶದಲ್ಲಿ ಇಲ್ಲಿ ಬಂದು ಆಡನ್ ಆಗ್ತಾರೆ. ಮತ್ತೆ ಧನುಷ್ ಅವರು ಈ ಒಂದು ಜಗಳಕ್ಕೆ ಮತ್ತೆ ಕಂಟಿನ್ಯೂ ಆಗುತ್ತೆ. ಅದೇನಪ್ಪಾ ಅಂದ್ರೆ, ಧನುಷ್ ಅವ್ರು ಬಂದ್ಬಿಟ್ಟು ನೀನೇನ್ ಮಾಡ್ತೀಯಾ, ನೀನ್ ಏನು ದಬಾಕಕ್ಕಾಗಲ್ಲ ಅನ್ನೋ ತರ ಇಲ್ಲಿ ಧ್ರುವಂತ್ ಮೇಲೆ ಮಾತಾಡ್ತಾ ಇದ್ದಾರೆ. ನೀನ್ ಕೈಲಿ ಏನೋ ಆಗುತ್ತಲ್ಲ ಅನ್ನೋ ತರ ಮಾತಾಡ್ತಾ ಇದಾರೆ. ಅಂಡ್ ಧ್ರುವಂತ್ ಅವ್ರು ಮಾತಾಡೋದು ಫಸ್ಟ್ ಕರೆಕ್ಟ್ ಆಗಿ ಕಲಿ, ರೆಸ್ಪೆಕ್ಟ್ ಕೊಟ್ಟು ಮಾತಾಡೋ ಅಂದ್ಬಿಟ್ಟು ಇಲ್ಲಿ ಧನುಷ್ ಅವ್ರಿಗೆ ಹೇಳ್ತಾ ಇದಾರೆ ಧ್ರುವಂತ್ ಅವರು. ಮೇ ಬಿ ಇವತ್ತು ಧನುಷ್ ಮತ್ತೆ ಧ್ರುವಂತ್ ಅವ್ರ ಮಧ್ಯೆ ನಡೆದಂತ ಗಲಾಟೆಗೆ ಏನಾದ್ರು ರೆಸ್ಪೆಕ್ಟ್ ಆದ ವಿಚಾರ ಬಂದಿರ್ಬೋದೇನೋ ಅಂತ ನನಗೆ ಅನಿಸ್ತಾ ಇದೆ. ಯಾಕೆ ಅಂದ್ರೆ ನಿನ್ನೆ ಎಪಿಸೋಡ್ ಅಂತ ನಾವು ನೋಡ್ಕೊಂಡಾಗ ಗಿಲ್ಲಿ ಅವ್ರಿಗೆ ಏನೋ ಒಂದು ಫೀಮೇಲ್ ಮಾಡೆಲ್ ನ ಒಂದು ಗೆಟಪ್ಸ್ ಹಾಕ್ಬಿಟ್ಟು ಅಲ್ಲಿ ಅವ್ರಿಗೆ ಒಂದು ಫೋಟೋ ಶೂಟ್ ಮಾಡ್ಬೇಕಾದ್ರೆ ಧ್ರುವಂತ್ ವಿರುದ್ಧವಾಗಿ ಆಗಿರ್ಬೋದು, ಗಿಲ್ಲಿ ವಿರುದ್ಧವಾಗಿ ಆಗಿರ್ಬೋದು, ಧನುಷ್ ಅವ್ರು ಕಾಮೆಂಟ್ರಿ ಮಾಡ್ತಾ ಕೆಲವೊಂದು ಪದ ಬಳಕೆಗಳನ್ನ ಮಾಡ್ತಾ ಇದ್ರು. ಯಾವಾಗೂ ಸಹ ಈ ಒಂದು ಇದೇ ಆಗೋಯ್ತು ಒಂಥರ ಧ್ರುವಂತ್ ಅನ್ನೋ ತರ ಮಾತಾಡ್ತಾ ಇದ್ರು. ಎಲ್ಲೋ ಒಂದ್ ಕಡೆ ಧ್ರುವಂತ್ ಅವ್ರನ್ನ ಕೇವಲವಾಗಿ ಮಾಡಿ ಮಾತಾಡಿರ್ಬೋದೇನೋ ಧ್ರುವಂತ್ ಅವರು ಆ ವಿಚಾರದಲ್ಲಿ ಧನುಷ್ ಅವರು ಅಂತ ಅನ್ಸುತ್ತೆ. ಸೊ ಆ ಒಂದು ವಿಚಾರದಲ್ಲಿ ಯಾರು ತಪ್ಪು ಯಾರು ಕರೆಕ್ಟ್ ಅಂತ ಗೊತ್ತಾದ್ಮೇಲೆ ಜಡ್ಜ್ಮೆಂಟ್ ಮಾಡಕ್ಕಾಗುತ್ತೆ. ಸೊ ಈ ಒಂದು ವಿಚಾರದಲ್ಲಿ ಧನುಷ್ ಅವರು ನೀನ್ ಕಲಿಯಲೇ, ನೀನ್ ಕಲಿಯೋ ಫಸ್ಟ್ ಅನ್ನೋ ತರ ಮಾತಾಡ್ತಾ ಇದಾರೆ. ಅಂಡ್ ಇಲ್ಲಿ ಧನುಷ್ ಅವ್ರ ಕಡೆಯಿಂದ ಸಿಕ್ಕಾಪಟ್ಟೆ ಆಂಗರ್ ಕಾಣಿಸ್ತಾ ಇದೆ. ಅಂಡ್ ಏಕವಚನ ಜಾಸ್ತಿ ಧನುಷ್ ಅವ್ರ ಕಡೆಯಿಂದ ನಮ್ಗೆ ಕಾಣಿಸ್ತಾ ಇದೆ ಪ್ರೋಮೋದಲ್ಲಿ ಅಂತಾನೆ ಹೇಳ್ಬೋದು. ನೀನ್ ಕಲಿಯಲೇ ಫಸ್ಟ್, ನೀನ್ ಕಲ್ತ್ಕೊಳ್ಳಲೆ ಅನ್ನೋ ರೇಂಜ್ಗೆ ಇಲ್ಲಿ ಮಾತಾಡ್ತಾ ಇದಾರೆ. ಇದು ಧನುಷ್ ಅವ್ರ ಕಡೆಯಿಂದ ಸ್ವಲ್ಪ ಜಾಸ್ತಿನೇ ಆಯ್ತು ಆಂಗರ್ ಅಂತಾನೆ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಆಂಗರ್ ಆಗಿರ್ಬೋದು, ಪದ ಬಳಕೆ ಆಗಿರ್ಬೋದು. ಇಲ್ಲಿ ಟೀಕೊಬ್ಬ ಅನ್ನೋ ಒಂದು ಪದ ಬಳಕೆಗೆ ಸೂರಜ್ ಅವರಾಗಿರ್ಬೋದು, ಸ್ಪಂದನ ಅವರಾಗಿರ್ಬೋದು, ಧನುಷ್ ಅವರ ಪರ ವಹಿಸ್ಕೊಂಡು ಇಷ್ಟೆಲ್ಲ ಜಗಳ ಮಾಡ್ಬೇಕಾದ್ರೆ ಇಲ್ಲಿ ಹೋಗಲೇ ಬಾರಲೇ ಅಂತ ಏಕವಚನದಲ್ಲಿ ನಿನ್ ಕೈಲಿ ಏನ್ ಆಗೋದಿಲ್ಲ, ಕಿತ್ಕೊಳಕ್ ಆಗಲ್ಲ ರೇಂಜ್ ಮಾತಾಡಿದಾಗ ಅದು ಸಹ ತಪ್ಪಾಗುತ್ತೆ. ಅದ್ರ ಮೇಲೂ ಸಹ ಮನೆಯ ಪಕ್ಕದಲ್ಲಿರುವಂತ ಕಂಟೆಸ್ಟೆಂಟ್ ಗಮನ ಹರಿಸ್ಬೇಕಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಮ ಅನಿಸಿಕೆ ಪ್ರಕಾರ ನಿಮಗೇನ್ ಅನಿಸ್ತಾ ಇದೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಇಲ್ಲಿ ಧ್ರುವಂತರು ಉರಿಯುತ್ತಾ, ನನ್ನ ಮ್ಯಾಟ್ರ್ ಅಂದ್ರೆ ನಿಮ್ಗೆ ಉರಿಯುತ್ತಾ ಅನ್ನೋ ತರ ಮಾತಾಡ್ತಾ ಇದ್ದಾರೆ. ಮೇ ಬಿ ಸ್ಪಂದನ ಮತ್ತೆ ಧನುಷ್ ಅವ್ರು ಏನಾದ್ರು ಧ್ರುವಂತ್ ಇಲ್ಲದೆ ಇದ್ದಾಗ ಧ್ರುವಂತ್ ಅವ್ರ ವಿಚಾರ ಏನಾದ್ರು ಮಾತಾಡಿರ್ಬೋದಾ, ಇಲ್ಲ ಕ್ಯಾಪ್ಟನ್ ಆದಂತ ಧನುಷ್ ಅವರು ಧ್ರುವಂತ್ ಅವ್ರ ವಿಚಾರದಲ್ಲಿ ಬೇರೆ ಏನಾದ್ರು ಕೆಲಸ ಕೊಟ್ಟಾಗ ಈ ಒಂದು ಜಗಳ ಆಗಿರ್ಬೋದಾ ಅನ್ನೋದು ಈ ಒಂದು ಪದ ಬಳಕೆಯಿಂದ ನಮ್ಗೆ ಗೊತ್ತಾಗ್ತಾ ಇದೆ. ನಾನಂದ್ರೆ ಉರಿಯುತ್ತಾ ನಿಮ್ಗೆ, ನನ್ನ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇರ ಅನ್ನೋ ತರ ಇಲ್ಲಿ ಮಾತಾಡ್ತಾ ಇದ್ದಾರೆ. ಅಂಡ್ ಈ ಒಂದು ಜಗಳಕ್ಕೆ ಈಗ ಸೂರಜ್ ಧನುಷ್ ಅವ್ರ ಜೊತೆಗೆ ಸ್ಪಂದನ ಅವರು ಸಹ ಬಂದಿದ್ದಾರೆ. ಸ್ಪಂದನ ಅವರು ನೀವು ಕೇಳಿಸ್ಕೊಳ್ಳಿ, ನೀವು ಕೇಳಿಸ್ಕೊಳ್ಳಿ ಧ್ರುವಂತ್ ಅವ್ರೆ ಅಂತ ಹೇಳ್ತಾ ಇದ್ದಾರೆ. ಅಂಡ್ ಇಲ್ಲಿ ಧ್ರುವಂತ್ ಅವ್ರು ಕೇಳಿಸ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ನನ್ನ ವಿಷಯಕ್ಕೆ ಬಂದ್ರೆ ನಾನು ಹೇಳ್ತೀನಿ, ನಾನು ಮಾಡ್ತೀನಿ ಅನ್ನೋ ತರ ಇಲ್ಲಿ ರಿಯಾಕ್ಷನ್ ಸಹ ಮಾಡ್ತಾ ಇದ್ದಾರೆ. ನನ್ನ ವಿಚಾರಕ್ಕೆ ಅಂತ ಬಂದಾಗ, ನನ್ನ ಮ್ಯಾಟ್ರಿಗೆ ಅಂತ ಬಂದಾಗ ನಾನು ಮಾತಾಡೇ ಮಾತಾಡ್ತೀನಿ, ನಾನು ನಿಂತ್ಕೊಂಡೇ ನಿಂತ್ಕೊಂತೀನಿ ಅನ್ನೋ ತರ ಇಲ್ಲಿ ಧ್ರುವಂತ್ ಅವ್ರು ಉತ್ತರ ಕೊಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಮಿಮಿಕ್ ಮಾಡ್ತಾ ಇದ್ದಾರೆ. ಮಿಮಿಕ್ ಮಾಡೋದು ತಪ್ಪಾಗ್ಬಿಡುತ್ತೆ ಧ್ರುವಂತ್ ಅವ್ರ ಕಡೆಯಿಂದ. ಇಲ್ಲಿ ಫೀಮೇಲ್ ಯಾರು ಎಲ್ಲ ಅವ್ರ ಎಗನಿಸ್ಟ್ ಆಗಿ ಮಾತಾಡಕ್ ಬರ್ತಾರ, ಅವ್ರ ಶೈಲಿಯಲ್ಲಿ ಮಿಮಿಕ್ ಮಾಡಕ್ ಹೋಗ್ತಾರೆ. ಇಲ್ಲ ಸ್ಪಂದನ ಅವ್ರ ವಿಚಾರದಲ್ಲಿ ಸಹ ಮಿಮಿಕ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದಕ್ಕೆ ಅಶ್ವಿನಿ ಗೌಡ ಅವ್ರು ಬೇಡ ಧ್ರುವಂತ್ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಧ್ರುವಂತ್ ಅವ್ರ ಕಡೆ ನ್ಯಾಯ ಇದೆಯಾ ಅನ್ಯಾಯ ಇದೆ ಅಂದ್ಬಿಟ್ಟು ಆ ಒಂದು ರೀಸನ್ ಗೊತ್ತಾದ್ಮೇಲೆ ನಮ್ಗೆ ಅರ್ಥ ಆಗುತ್ತೆ. ಬಟ್ ಈ ತರ ಮಿಮಿಕ್ ಮಾಡೋದಾಗಿರ್ಬೋದು ಇವೆಲ್ಲ ಅಷ್ಟರ ಮಟ್ಟಿಗೆ ಗುಡ್ ವೇಲ್ ಕಾಣ ಸಿಗೋದಿಲ್ಲ. ಎಲ್ಲೋ ಒಂದ್ ಕಡೆ ಕಳೆದ 2-3 ವಾರಗಳಿಂದ ಧ್ರುವಂತರ ಒಂದು ಗ್ರಾಫ್ ಏನಿದೆ ಮೇಲೆ ಹೋಗ್ತಾ ಇದೆ. ಸೊ ಇಂಥ ವಿಚಾರದಲ್ಲಿ ಈಗ ನಾಮಿನೇಷನ್ ಅಲ್ಲಿ ಸಹ ಇದಾರೆ. ಈ ಇಂಥ ವಿಚಾರದಲ್ಲಿ ಎಡವಟ್ಟು ಮಾಡ್ಕೊಳ್ಬಾರ್ದು, ಮಿಮಿಕ್ ಎಲ್ಲ ಅವಶ್ಯಕತೆ ಇಲ್ಲ ಅಂತಾನೆ ಹೇಳ್ಬೋದು. ಅಂಡ್ ಸ್ಪಂದನ ಅವ್ರ ವಿಚಾರ ಅಂತ ತಗೊಂಡಾಗ ಧನುಷ್ ಅವ್ರ ವಿಚಾರದಲ್ಲಿ ಧನುಷ್ ಮತ್ತೆ ಇಲ್ಲಿ ಧ್ರುವಂತ್ ಅವ್ರು ಜಗಳ ಆಡ್ಬೇಕಾದ್ರೆ ಸ್ಪಂದನ ಅವ್ರು ಹೋಗ್ಬಿಟ್ಟು ಒಬ್ಬರ ಪರವಾಗಿ ನಿಂತ್ಕೊಂಡು ಇನ್ನೊಬ್ಬರನ್ನ ಕೆಡದಾಗ ಮಾತಾಡೋದಾಗಿರ್ಬೋದು.
ಇಲ್ಲಾಂದ್ರೆ ಒಬ್ಬರು ಪರ ವಹಿಸ್ಕೊಂಡ್ ಬಂದು ಮಾತಾಡೋದು ಅಷ್ಟರ ಮಟ್ಟಿಗೆ ಕರೆಕ್ಟ್ ಅಲ್ಲ. ಈಗ ಓಕೆ, ಸ್ನೇಹಿತರಾಗಿರೋದ್ರಿಂದ ಸ್ಟ್ಯಾಂಡ್ ತಗೊಳ್ಳಬೇಕು, ಹೋಗಿ ತಗೊಳ್ತಾರೆ ಅನ್ಕೊಂಡ್ರು ಸಹ ಆ ಒಂದು ಹೀಟ್ ಆಫ್ the moment ಅಲ್ಲಿ ಈಗಾಗಲೇ ಸೂರಜ್ ಮತ್ತೆ ಧ್ರುವಂತರ ಮಧ್ಯೆ ಸಿಕ್ಕಾಪಟ್ಟೆ ವಾದ ವಿವಾದ ಆಗ್ತಾ ಇದೆ. ಧನುಷ್ ಅವ್ರು ಸಹ ಬಂದಿದ್ದಾರೆ. ಧನುಷ್ ಅವ್ರು ಸಹ ಏಕವಚನದಲ್ಲಿ ಹೆಂಗ ಅಂದ್ರೆ ಮಾತಾಡ್ತಾ ಇದಾರೆ, ನಿನ್ ಕೈಲಿ ಏನಾಗಲ್ಲ ಹೋಗಲ್ಲೇ ಅದು ಇದು ಅಂತ ಮಾತಾಡ್ತಾ ಇದಾರೆ. ಸೊ ಇಲ್ಲ ಈಗಾಗಲೇ 2-3 ಕಂಟೆಸ್ಟೆಂಟ್ಗಳು ನನ್ನ ಮೇಲೆ ಬಂದು ಜಗಳ ಮಾಡ್ತಾ ಇದಾರಲ್ಲ, ಕಾರ್ನರ್ ಮಾಡ್ತಾ ಇದಾರಲ್ಲ ಅನ್ನೋ ಫೀಲಿಂಗ್ ಇಲ್ಲಿ ಧ್ರುವಂತ್ ಅವ್ರಿಗೆ ಇದ್ದೇ ಇರುತ್ತೆ. ಸೊ ಆ ಒಂದು ವಿಚಾರದಲ್ಲಿ ಸ್ಪಂದನ ಅವ್ರು ಸಹ ಅದೇ ಸಮಯದಲ್ಲಿ ಹೋಗಿ ಅಲ್ಲಿ ಮಾತಾಡೋಂತ ಅವಶ್ಯಕತೆ ಇರ್ಲಿಲ್ವೇನೋ ಅನ್ನೋದು ನನ್ನ ಅಭಿಪ್ರಾಯ. ಮೇ ಬಿ ಸ್ನೇಹಕ್ಕೋಸ್ಕರ ಹೋಗಿ ಸ್ಪಂದನ ಅವ್ರು ಸಹ ಮಾತಾಡ್ಬೋದಿತ್ತು, ಬಟ್ ಸ್ವಲ್ಪ ಟೈಮ್ ಕೊಟ್ಟು ಹೋಗ್ಬೇಕಾಯ್ತೇನೋ ಅನ್ನೋದು ಅಷ್ಟೇ ಅಭಿಪ್ರಾಯ. ಅಂಡ್ ಸ್ಪಂದನ ಇವೆಲ್ಲ ಬೇಡ ಧ್ರುವಂತ್ ಅನ್ನೋ ತರ ಹೇಳ್ತಾ ಇದಾರೆ. ಯಾವಾಗ ಇವ್ರು ಧ್ರುವಂತ ಸ್ವಲ್ಪ ಆಕ್ಷನ್ ಮಾಡೋ ತರ ಬಿಹೇವ್ ಮಾಡಿ ನಾನು ನಿಂತ್ಕೊಂತೀನಿ, ನನ್ನ ವಿರುದ್ಧವಾಗಿ ಮಾತಾಡ್ದಂಗೆ ಮಾತಾಡ್ತಾ ಇದಾರ, ಇವೆಲ್ಲ ಬೇಡ ಧ್ರುವಂತ್ ಅನ್ನೋ ತರ ಇಲ್ಲಿ ಸ್ಪಂದನ ಕಡೆಯಿಂದ ರಿಯಾಕ್ಷನ್ ಬರ್ತಾ ಇದೆ. ಸೊ ಇಷ್ಟು ಜಗಳದ ಮಧ್ಯೆ ಇಲ್ಲಿ ಕಿಚನ್ ಏರಿಯಾದಲ್ಲಿ ಒಂದು ಕಾನ್ವರ್ಸೇಷನ್ ಆಯ್ತು. ಆ ಕಾನ್ವರ್ಸೇಷನ್ ಸಹ ಪ್ರೋಮೋದಲ್ಲಿ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಇರೋಂಥ ಕಾನ್ವರ್ಸೇಷನ್. ಇಲ್ಲಿ ಅಶ್ವಿನಿ ಗೌಡ ಅವರು ಜಾನ್ವಿ ಅವ್ರ ಹತ್ರ ಹೇಳ್ತಾ ಇರೋದು ಏನಪ್ಪಾ ಅಂದ್ರೆ, ನಾನ್ ಆಡ್ಬೇಕಾಗಿರೋ ಜಗಳ ಎಲ್ಲಾನು 8 ವಾರಗಳಲ್ಲಿ ಆಡ್ಬಿಟ್ಟಿದೀನಿ, ಈಗ ಇವ್ರು ಆಡ್ತಾ ಇದಾರೆ ಅಷ್ಟೇ ಅನ್ನೋ ತರ ಇಲ್ಲಿ ಮಾತಾಡ್ತಾ ಇದಾರೆ. ಸೊ ಇಲ್ಲಿ ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವ್ರಿಗೆ ನಾವ್ ಎಷ್ಟೆಲ್ಲ ನೋಡಿಲ್ಲ, ಎಷ್ಟು ಜಗಳಗಳಾಡಿ, ಎಷ್ಟು ನೆಗೆಟಿವ್ ಆಗಿ, ಎಷ್ಟು ಪಾಸಿಟಿವ್ ಆಗಿ ಎಲ್ಲ ಆಗ್ಬಿಟ್ಟಿದೀವಿ ನಾವು, ಇನ್ನ ಇವ್ರಿನ್ನ ಚಿಕ್ಕ ಮಕ್ಳಿಗ ಇವಾಗಿನ ಪ್ರಾರಂಭ ಮಾಡ್ತಾ ಇದಾರೆ ಇವ್ರು ಜಗಳ ಅನ್ನೋ ತರ ಇಲ್ಲಿ ಅಶ್ವಿನಿ ಗೌಡ ಅವರು ಮಾತಾಡ್ತಾ ಇದಾರೆ. ಸೊ ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವ್ರ ವಿಚಾರ ಅಂತ ತಗೊಂಡಾಗ ಅವ್ರಿಗೆ ಎಷ್ಟೇ ದೊಡ್ಡ ಮಟ್ಟಿಗೆ ಕಿಚ್ಚನ ಪಂಚಾಯಿತಿಯಲ್ಲಿ ಕ್ಲಾಸ್ ಬಿದ್ರು ಸಹ ಅವರ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಆಗಿರ್ಬೋದು, ಬೇರೆ ವಿಚಾರ ಆಗಿರ್ಬೋದು, ಸಿಕ್ಕಾಪಟ್ಟೆ ಹೈಯಲ್ಲಿ ಇದೆ ಅಂತ ಹೇಳ್ಬೋದು. ಎಲ್ಲೂ ಸಹ ಅವ್ರು ಕುಗ್ಗಿದ್ ಕಾಣಿಸ್ಲೇ ಇಲ್ಲ, ಅವರೊಂದು ಸೆಲ್ಫ್ ಆಗಿ ಅವ್ರು ಸ್ಟ್ಯಾಂಡ್ ತಗೊಳ್ತಾನೆ ಇದಾರೆ. ಅಂಡ್ ಈ ಒಂದು ವಿಚಾರದಲ್ಲಿ ಕಾಮಿಡಿಯಲ್ಲಿ ಮಾತಾಡ್ತಾ ಇದಾರೆ ಧ್ರುವಂತರಾಗಿರ್ಬೋದು ಮತ್ತೆ ಧನುಷ್ ಅವ್ರ ವಿಚಾರದಲ್ಲಿ ನಡೀತಾನಂತ ಜಗಳಕ್ಕೆ ನಾವ್ ಎಷ್ಟೆಲ್ಲ ಜಗಳ ನೋಡ್ಬಿಟ್ಟಿಲ್ಲ, ಎಷ್ಟೆಲ್ಲ ಜಗಳ ಮಾಡಿಲ್ಲ, ಇನ್ನ ಇವಾಗ ಇವರು ಜಗಳ ಮಾಡ್ಕೊಳ್ತಾ ಇದಾರೆ ಅನ್ನೋ ತರ ಮಾತಾಡ್ತಾ ಇದಾರೆ. ಅಂಡ್ ಗಾರ್ಡನ್ ಏರಿಯಾದಲ್ಲಿ ಕೇವಲ ಮಾತುಗಳ ಮೂಲಕ ಏನು ಜಗಳ ನಡೀತಾ ಇದೆ, ತುಂಬಾ ಅತಿರೇಕಕ್ಕೆ ಹೋಗಿದೆ ಅನ್ಸೋ ತರ ನಮ್ಗೆ ಪ್ರೋಮೋದ ಎಂಡಿಂಗ್ ನಲ್ಲಿ ಕಾಣಿಸ್ತಾ ಇದೆ. ಅದೇನಪ್ಪಾ ಅಂದ್ರೆ ಇಲ್ಲಿ ಮಾಡುವವರಾಗಿರ್ಬೋದು, ಸೂರಜ್ ಅವರಾಗಿರ್ಬೋದು, ಧನುಷ್ ಅವ್ರನ್ನ ಬಿಡಿಸೋದಕ್ಕಾಗಿರ್ಬೋದು, ದೂರ ಕರ್ಕೊಂಬರೋದಕ್ಕಾಗಿರ್ಬೋದು ಪ್ರಯತ್ನ ಪಡ್ತಾ ಇದಾರೆ. ಬಟ್ ಧನುಷ್ ಅವ್ರು ಅವ್ರನ್ನೆಲ್ಲ ಸೈಡಿಗೆ ತಳ್ಳಿ ಬೇಕು ಬೇಕಂತ ಬಿಡಿಸ್ಕೊಂಡು ಜೋರ್ ಜೋರಾಗಿ ಏನಲ್ಲೇ ಆಗುತ್ತೆ ನೀನು ಏನೋ ಏನೋ ಅನ್ಕೊಂಡು ಹೋಗ್ತಾ ಇದಾರೆ ಧನುಷ್ ಅವರು. ಅಂಡ್ ಅದ್ ಕಡೆಯಿಂದ ನಮ್ಗೆ ಧ್ರುವಂತ್ ಅವ್ರ ಕಡೆಯಿಂದ ಸಹ ಏನೋ ನಿನ್ ಕೈಲಿ ಏನಾಗುತ್ತೋ ಅನ್ನೋ ತರ ರಿಯಾಕ್ಷನ್ ಬರ್ತಾ ಇದೆ. ಸೊ ಇಲ್ಲಿ ಇನ್ ಕೇಸ್ ಏನಾದ್ರೂ ಧ್ರುವಂತ್ ಅವ್ರದ್ದು 100ಗೆ 200% ತಪ್ಪಿದ್ರು ಸಹ ಧನುಷ್ ಅವ್ರ ಕಡೆಯಿಂದ ಬರುವಂತ ಪದ ಬಳಕೆಗಳಾಗಿರ್ಬೋದು, ಆಕ್ಷನ್ಸ್ ಆಗಿರ್ಬೋದು, ಅದು ಕರೆಕ್ಟ್ ಆದಂತ ರೀತಿಯಲ್ಲಿ ಇರಬೇಕು. ಅವಾಗ ಅವ್ರು ಕರೆಕ್ಟ್ ಅಂತ ಹೇಳ್ಬೋದು. ಇಲ್ಲಿ ಧನುಷ್ ಕಡೆಯಿಂದ ಸಿಕ್ಕಾಪಟ್ಟೆ ರಾಂಗ್ ವೇ ಅನ್ನೋ ಬಿಹೇವಿಯರ್ ಬರ್ತಾ ಇದೆ ಅಂತ ಹೇಳ್ಬೋದು. ಏನಲ್ಲೇ ಆಗುತ್ತೆ ನಿನ್ ಕೈಲಿ, ನೀನ್ ಯಾವನಲ್ಲೇ ಏನೋ ಆಗೋದಿಲ್ಲ ಏನೋ ಆಗೋದಿಲ್ಲ ಅಂತ ಮಾತಾಡ್ತಾ ಇದಾರೆ. ಯಾವ ತರ ಅಂದ್ರೆ ನಿನ್ ಕೈಲಿ ಏನ್ ಕಿಸಿಯಕ್ ಆಗಲ್ಲ ಅನ್ನೋ ರೇಂಜ್ಗೆ ಇಲ್ಲಿ ಕೌಂಟರ್ ಕೊಡ್ತಾ ಇದಾರೆ ಅಂತ ಹೇಳ್ಬೋದು. ಇವಾಗ ಹೊರಗಡೆ ಜಗತ್ತಿನಲ್ಲಿ ನಾವು ಯಾರ ವಿರುದ್ಧವಾಗಿದ್ರು ಜಗಳ ಆಡಿದ್ರೆ ಯಾವ ತರ ಏಕವಚನದಲ್ಲಿ ಏನು ಅಲ್ಲೇ ಹೋಗಲ್ಲೇ ಬಾರಲ್ಲೇ ಅಂತ ಮಾತಾಡ್ತೀವಲ್ಲ, ಆ ತರ ಮಾತಾಡ್ತಾ ಇರೋದು ಧನುಷ್ ಅವರು. ಸೊ ಒಂದು ವಿಚಾರದಲ್ಲಿ ಧನುಷ್ ಕಡೆಯಿಂದ ಸಹ ರಿಯಾಕ್ಷನ್ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಅಂಡ್ ಧ್ರುವಂತ್ ಅವ್ರ ವಿಚಾರದಲ್ಲೂ ಸಹ ಎಲ್ಲೋ ಒಂದ್ ಕಡೆ ಈ ಒಂದು ಸೀಸನ್ ಅಲ್ಲಿ ನೋಡ್ಕೊಂಡ್ರೆ ಮಾತಿನ ವಿಚಾರದಲ್ಲಿ ಸ್ವಲ್ಪ ಎಡವಟ್ ಮಾಡ್ಕೊಳ್ತಾ ಇದ್ದಾರೆ ಧ್ರುವಂತ್ ಅವ್ರು ರೀಸನ್ ಕೊಡ್ಬೇಕಾರೆ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಟೀ ಕೊಬ್ಬು ಅನ್ನೋಂಥ ಪದ 100% ತಪ್ಪಾಗುತ್ತೆ. ತಿಕ್ಕ ಕೊಬ್ಬು ಅಂತ ಮೀನಿಂಗ್ ಬರುವಂತ ಪದ ಬಳಕೆ ಮಾಡಿದಾಗ.
ಎಲ್ಲೋ ಒಂದ್ ಕಡೆ ಅವ್ರಿಗೂ ಸಹ ಎದುರಾಳಿ ಕಂಟೆಸ್ಟೆಂಟ್ಗೆ ಕೋಪ ಬಂದೇ ಬಂದಿರುತ್ತೆ. ಆ ಒಂದು ವಿಚಾರದಲ್ಲಿ ಅವರು ಸಹ ಮಾತಾಡ್ತಾ ಇರ್ತಾರೆ. ಬಟ್ ಇಲ್ಲಿ ಏನಪ್ಪಾ ಅಂದ್ರೆ, ನಾವು ಪ್ರೋಮೋದಲ್ಲಿ ನೋಡಿದಾಗ ನಮ್ಗೆ ಬರುವಂತ ಅಲ್ಪ ಸ್ವಲ್ಪ ಕ್ಲಾರಿಫಿಕೇಶನ್ ಏನಪ್ಪಾ ಅಂದ್ರೆ, ಈ ಜಗಳ ಕ್ಲಿಯರ್ ಆಗಿ ಧನುಷ್ ಮತ್ತೆ ಧ್ರುವಂತ್ ಅವ್ರ ಇಬ್ಬರು ಮಧ್ಯೆ ನಡೆದಿರುವಂತ ಜಗಳನೇ. ಪ್ರೋಮೋನ ಪ್ರಾರಂಭದಲ್ಲೇ ನಮ್ಗೆ ಧನುಷ್ ಅವರ ಫೇಸ್ ಆಗಿರ್ಬೋದು, ಧ್ರುವಂತ್ ಅವರ ಫೇಸ್ ಆಗಿರ್ಬೋದು ಕಾರಣ ಸಿಗುತ್ತೆ. ಸೊ ಎಲ್ಲೋ ಒಂದ್ ಕಡೆ ಇವರಿಬ್ಬರ ಮಧ್ಯೆನೇ ಜಗಳ ನಡೆದು ಸಾಲ್ವ್ ಆಗಿರೋಂಥ ಜಗಳದಲ್ಲಿ ಸೂರಜ್ ಅವರಾಗಿರ್ಬೋದು, ಸ್ಪಂದನ ಅವರಾಗಿರ್ಬೋದು, ಮತ್ತೆ ಒಳಗಡೆ ಬಂದು ಜಗಳ ಮತ್ತೆ ಜಾಸ್ತಿ ಆಗೋದಕ್ಕೆ ಕಾರಣ ಆಗಿದಾರೇನೋ ಅನ್ಸೋ ತರ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಯಾಕೆ ಈ ವಿಚಾರ ಮಾತಾಡ್ತಾ ಇದೀನಿ ಅಂದ್ರೆ, ಪ್ರೋಮೋನ ಪ್ರಾರಂಭದಲ್ಲಿ ನೀವು ಕರೆಕ್ಟ್ ಆಗಿ ಗಮನ ಕೊಟ್ಟು ನೋಡಿ, ಧನುಷ್ ಅವ್ರು ಈಗಾಗಲೇ ಜಗಳ ಆಡಿ ಸುಸ್ತಾಗಿ ಸೈಲೆಂಟ್ ಆಗಿ ನಿಂತಿರ್ತಾರೆ. ಇಲ್ಲಿ ಧ್ರುವಂತ್ ಸಹ ಸೈಡ್ ಬಂದ್ಬಿಟ್ಟಿರ್ತಾರೆ. ಒಂದು ಸ್ವಿಮ್ಮಿಂಗ್ ಪೂಲ್ ಇದೆಯಲ್ಲ ಆ ಏರಿಯಾಗೆ. ಇವ್ರು ಸೂರಜ್ ಅವ್ರು ಸುಮ್ನೆ ಹೋಗ್ಬಿಟ್ಟು ಅಲ್ಲಿ ಧ್ರುವಂತ್ ಅವ್ರ ಮೇಲೆ ಕೈ ಹಾಕಿ ತೊಳ್ಳೋ ತರ ಮಾಡೋದಾಗಿರ್ಬೋದು, ಏನ್ರಿ ಮಾತಾಡಿದ್ ನೀವು, ಏನ್ ಅದಕ್ಕೆ ಮೀನಿಂಗ್ ಕೊಡಿ ಅನ್ನೋ ತರ ಮಾತಾಡೋದು ಅವಶ್ಯಕತೆ ಇಲ್ಲ. ಕಿಚ್ಚನ ಪಂಚಾಯತಿ ಕೇವಲ ಒಂದೇ ಒಂದಿನ ಗ್ಯಾಪ್ ಇದೆ. ಇನ್ ಕೇಸ್ ಏನಾದ್ರು ನಿಜವಾಗ್ಲೂ ಅಲ್ಲಿ ಧ್ರುವಂತರು ತಪ್ಪಾಗಿ ಮಾತಾಡಿದ್ರೆ, ರಾಂಗ್ ವೇಲ್ ಬಿಹೇವ್ ಮಾಡಿದ್ರೆ, ಸುದೀಪ್ ಸರ್ ಬರ್ತಾರೆ, ಸರಿಯಾದಂತ ಚಾಟಿ ಏಟು ನೀಡ್ತಾರೆ, ಸರಿಯಾದಂತ ಬುದ್ಧಿ ಕಲಿಸ್ತಾರೆ. ಯಾರನ್ನೂ ಸಹ ಪದ ಬಳಕೆ ವಿಚಾರದಲ್ಲಿ ಅಷ್ಟು ಈಸಿಯಾಗಿ ಬಿಟ್ಟಾಕೋದಿಲ್ಲ. ಆ ಜಗಳದ ಕುರಿತಾಗಿ ಡಿಸ್ಕಷನ್ ಬಂದೇ ಬರುತ್ತೆ. ಸರಿಯಾದಂತ ಬುದ್ಧಿ ಯಾರು ಕಲಿಸ್ಬೇಕು ಅವ್ರು ಕಲಿಸೇ ಕಲಿಸ್ತಾರೆ. ಸೊ ಎಲ್ಲೋ ಒಂದ್ ಕಡೆ ತಣ್ಣಗಾಗಿರುವಂತ ಜಗಳಕ್ಕೆ ಇವ್ರು ಹೋಗ್ಬಿಟ್ಟು ಮತ್ತೆ ಅಲ್ಲಿ ತುಪ್ಪ ಸುರಿದ ಬೆಂಕಿಗೆ ಅವಶ್ಯಕತೆ ಇಲ್ಲ, ಸೂರಜ್ ಅವರಾಗಿರ್ಬೋದು, ಸ್ಪಂದನ ಅವರಾಗಿರ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಅಂಡ್ ಧ್ರುವಂತ್ ಅವರ ವಿಚಾರ ಅಂತ ತಗೊಂಡಾಗ ಧ್ರುವಂತ್ ಅವ್ರು ಮೇ ಬಿ ನೆಗೆಟಿವ್ ಆಗಿ ಅಥವಾ ಬ್ಯಾಡ್ ವೇ ಅಲ್ಲಿ ಪೋರ್ಟ್ರೆ ಆಗಿರ್ಬೋದು, ಇಲ್ಲ ಅವ್ರ ಕಡೆ ತಪ್ಪು ಆಗಿರ್ಬೋದು. ಬಟ್ ಧನುಷ್ ನಿನ್ನೆ ಎಪಿಸೋಡ್ ಅಂತ ನಾವು ನೋಡ್ಕೊಳ್ಳೋದಾದ್ರೆ, ನಿನ್ನೆ ಎಪಿಸೋಡ್ ನ ಸಹ ಧ್ರುವಂತ್ ವಿರುದ್ಧ ಕಾಮೆಂಟ್ ಮಾಡ್ತಾ ಇದ್ರು. ಅಂಡ್ ಧ್ರುವಂತ್ಗೆ ಯಾವಾಗ ಉತ್ತಮ ಅಂತ ರಘು ಅವ್ರು ಕೊಟ್ಟಿದ್ರು, ಆ ಒಂದು ವಿಚಾರದಲ್ಲಿ ರಘು ಅವ್ರ ಹತ್ರ ಹೋಗ್ಬಿಟ್ಟು ಸಹ ಅವರ ಒಂದು ಡಿಸಪಾಯಿಂಟ್ಮೆಂಟ್ ನ ಎಕ್ಸ್ಪ್ರೆಸ್ ಮಾಡ್ತಾ ಇದ್ರು. ಹೆಂಗೆ ಸರ್ ನೀವು ಧ್ರುವಂತ್ ಅವರಿಗೆ ಉತ್ತಮ ಕೊಟ್ಬಿಡ್ತೀರಾ, ಧ್ರುವಂತ್ ಏನ್ ಸರ್ ಮಾಡ್ತಾ ಇದ್ದಾನೆ, ಕೇವಲ ಮನೆ ಕೆಲಸ ಮಾಡ್ಬಿಟ್ರೆ ಸಾಕ, ಉತ್ತಮ ಹೆಂಗ್ ಸರ್ ಕೊಡ್ತೀರಾ ಅಂತ ರಘು ಅವ್ರ ಹತ್ರ ಹೋಗಿ ಪ್ರಶ್ನೆ ಮಾಡಿದ್ರು. ಧನುಷ್ ಅವ್ರು ಆ ವಿಚಾರವಾಗಿ ಲೈವ್ ನ ಕುರಿತಾಗಿ ನಾನು ನಿಮ್ಗೆ ಅಪ್ಡೇಟ್ ಸಹ ನೀಡಿದೆ, ಅದನ್ನ ಎಪಿಸೋಡ್ ನಲ್ಲಿ ಪ್ಲೇ ಮಾಡಿರ್ಲಿಲ್ಲ. ಸೊ ಎಲ್ಲೋ ಒಂದ್ ಕಡೆ ಈ ಒಂದು ವಿಚಾರದಲ್ಲಿ ಧನುಷ್ ಅವ್ರು ಸೇವ್ ಮಾಡಿದ್ರು ಅಂತ ಸಹ ನಾವು ಚರ್ಚೆ ಮಾಡಿದ್ವಿ. ಬಟ್ ಎಲ್ಲೋ ಒಂದ್ ಕಡೆ ನಾವು ನೋಡ್ಕೊಳ್ಳೋದಾದ್ರೆ ಕಳೆದ ಒಂದ್ 2-3 ವಾರಗಳಿಂದ ಕಂಟಿನ್ಯೂಸ್ ಆಗಿ ಧ್ರುವಂತರ ವಿಚಾರದಲ್ಲಿ ಧನುಷ್ ಅವರು ಅವ್ರು ಸ್ವಲ್ಪ ಎಗನಿಸ್ಟ್ ಆಗಿ ಮಾತಾಡೋದಾಗಿರ್ಬೋದು, ಸ್ವಲ್ಪ ಕಡಿಮೆ ಮಾಡಿ ಧ್ರುವಂತ ಅವ್ರನ್ನ ಕೇವಲವಾಗಿ ನೋಡ್ತಾರ ಸಹ ನಮ್ಗೆ ಕಾಣ ಸಿಗ್ತಾ ಇದೆ. ನಿನ್ನೆ ನಡೆದಂತ ಎಪಿಸೋಡ್ ನಲ್ಲೂ ಸಹ ಒಂದು ಫೋಟೋ ಶೂಟ್ ನ ಸಂದರ್ಭದಲ್ಲಿ ಇಲ್ಲಿ ಧ್ರುವಂತ್ ಅವರು ಗಿಲ್ಲಿ ಅವ್ರಿಗೆ ಹೋಗಿ ಸರಿ ಮಾಡ್ಬೇಕಾದ್ರೆ ಇವನೊಬ್ಬ ಎಲ್ಲಾ ವಿಚಾರದಲ್ಲಿ ಬಂದು ತೂರ್ ಬಿಡ್ತಾನೆ ಅನ್ನೋ ತರ ಕೇವಲವಾಗಿ ಮಾತಾಡಿದ್ ಸಹ ನಿನ್ನೆ ಎಪಿಸೋಡ್ ಅಲ್ಲಿ ಸಹ ನಮ್ಗೆ ಕಾಣ ಸಿಕ್ತು. ಸೊ ಇವತ್ತಿನ ಜಗಳಕ್ಕೆ ಮೇ ಬಿ ಇಲ್ಲಿ ರೆಸ್ಪೆಕ್ಟ್ ಅನ್ನೋ ಪದ ಬಳಕೆ ಬರ್ತಾ ಇರೋದ್ರಿಂದ ಇಬ್ರು ಕಡೆಯಿಂದ ಫಸ್ಟ್ ನೀವು ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದು ಕಲ್ತ್ಕೊಳ್ಳಿ ಅನ್ನೋ ತರ ಇಲ್ಲಿ ಧನುಷ್ ಅವ್ರಿಗೆ ಧ್ರುವಂತ್ ಹೇಳ್ತಾ ಇರೋದ್ರಿಂದ ಮೇ ಬಿ ರೆಸ್ಪೆಕ್ಟ್ ನ ವಿಚಾರವಾಗಿ ಇಲ್ಲಿ ಏನಾದ್ರೂ ಧನುಷ್ ಅವರು ಮತ್ತೆ ಧ್ರುವಂತ್ನ ಕೇವಲವಾಗಿ ಮಾತಾಡಿರೋ ವಿಚಾರಕ್ಕೆ ಅಸಮಾಧಾನಗೊಂಡಂತ ಧ್ರುವಂತರು ಜಗಳ ಮಾಡಿರ್ಬೋದಾ, ಆ ಜಗಳದ ಬಿಸಿಯಲ್ಲಿ ಇಲ್ಲಿ ಟೀ ಕೊಬ್ಬು ಅಂತ ಪದ ಬಳಕೆ ಬಂದಿರ್ಬೋದಾ ಅಂತ ನೋಡ್ಬೇಕಾಗುತ್ತೆ. ಅಂಡ್ ಸ್ಪಂದನ ಅವ್ರ ಹತ್ರ ವಾದ ಮಾಡ್ಬೇಕಾದ್ರೂ ಸಹ ನನ್ನ ವಿಚಾರ ಅಂತ ಬಂದಾಗ ನಾನು 100% ಮಾತಾಡೇ ಮಾತಾಡ್ತೀನಿ, ಹೇಗ್ ಬೇಕಾದ್ರೂ ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಆ ವಿಚಾರದಲ್ಲಿ ಮೇ ಬಿ ಮೊದಲಿಗೆ ಧನುಷ್ ಅಥವಾ ಸ್ಪಂದನ ಕಡೆಯಿಂದನೇ ಏನಾದ್ರೂ ಪದ ಬಳಕೆ ಇಲ್ಲ ಅಂದ್ರೆ ಸ್ವಲ್ಪ ಜಗಳ ಆಗುವಂತ ಸನ್ನಿವೇಶ ಕ್ರಿಯೇಟ್ ಆಗಿರ್ಬೋದೇನೋ ಅಂತ ನೋಡ್ಬೇಕಾಗುತ್ತೆ. ಅಂಡ್ ಧ್ರುವಂತ್ ಅವರ ವಿಚಾರ ಅಂತ ತಗೊಂಡ್ರೆ ಧ್ರುವಂತ್ ಅವ್ರು ಸಿಕ್ಕಾಪಟ್ಟೆ ಒಳ್ಳೆಯವರು ಅಂತ ನಾನು ಹೇಳ್ತಾ ಇಲ್ಲ. ಧ್ರುವಂತ್ ಅವರ ಸಿಕ್ಕಾಪಟ್ಟೆ ನೆಗೆಟಿವ್ಸ್ ಸಹ ಇದೆ. ಎಲ್ಲೋ ಒಂದ್ ಕಡೆ ಸಣ್ಣ ಪುಟ್ಟ ವಿಚಾರಗಳು ಸಹ ಸಿಕ್ಕಾಪಟ್ಟೆ ಓವರ್ ಆಗಿ ರಿಯಾಕ್ಷನ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಪಾಸಿಟಿವ್ ಶೇಡ್ಸ್ ಗಿಂತ ಜಾಸ್ತಿ ನೆಗೆಟಿವ್ ಶೇಡ್ಸ್ ಕೆಲವೊಂದ್ಸರಿ ತೋರಿಸ್ಬಿಡ್ತಾರೆ ಅವ್ರು ಸಹ ಅಂತಾನೆ ಹೇಳ್ಬೋದು. ಅಂಡ್ ಈ ವಿಚಾರದ ಕುರಿತಾಗಿ ನಿಮ್ಮ ಅಭಿಪ್ರಾಯದ ಪ್ರಕಾರ ಪ್ರೋಮೋ ನೋಡಿದ್ರೆ ನೀವು ಯಾರು ಕರೆಕ್ಟ್ ಅಂತ ನಿಮ್ಗೆ ಅನಿಸ್ತಾ ಇದ್ರೆ, ಧನುಷ್ ಅವ್ರು ಕರೆಕ್ಟ್ ಅಂತ ನಿಮ್ಗೆ ಅನಿಸ್ತಾ ಇದ್ರೆ, ಇಲ್ಲ ಧ್ರುವಂತ್ ಅವ್ರು ಕರೆಕ್ಟ್ ಅನಿಸ್ತಾ ಇದ್ರೆ ನಿಮ್ಗೆ? ಅಂಡ್ ಸೂರಜ್ ಮತ್ತೆ ಸ್ಪಂದನ ಅವರು ಈ ಒಂದು ಜಗಳದ ಮಧ್ಯೆ ಬರುವಂತ ಅವಶ್ಯಕತೆ ಇತ್ತ?
ನನ್ನ ಅಭಿಪ್ರಾಯದ ಪ್ರಕಾರ ಬರ್ಬೇಕಾದ ಒಂದು ಅವಶ್ಯಕತೆ ಇರಲಿಲ್ಲ. ಮೇ ಬಿ ಅದನ್ನ ಕೂಲಾಗಕ್ಕೆ ಬಿಡ್ಬೇಕಾಯ್ತು. ಕಿಚ್ಚನ ಪಂಚಾಯತಿಯಲ್ಲಿ ಅದ್ರ ಕುರಿತಾಗಿ ಮಾತಾಡ್ತಾ ಇದ್ರು ಅಂತ ನನಗನ್ನಿಸ್ತಾ ಇದೆ. ಸೊ ನಿಮ್ಮ ಒಂದು ವಿವರಣೆ ಏನು ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಮೇ ಬಿ ಆ ಒಂದು ಜಗಳದ ವಿಚಾರದಲ್ಲಿ ಒಂದು ಪದ ಬಳಕೆ ಆಗಿರ್ಬೋದು, ಬೇರೆ ಬಂದಾಗ ಸ್ಟ್ಯಾಂಡ್ ತಗೊಳ್ಳೋದು ನಿಜವಾಗ್ಲೂ ಒಳ್ಳೇದನ್ನ, ಅವ್ರ ವ್ಯಕ್ತಿತ್ವ ಒಳ್ಳೆ ರೀತಿಯಲ್ಲಿ ತೋರಿಸ್ಕೊಡುತ್ತೆ ಸ್ಟ್ಯಾಂಡ್ ತಗೊಳ್ಳೋದು. ಬಟ್ ಈಗಾಗಲೇ ಜಗಳ ಆಗಿ ಮುಗಿದ ಮೇಲೆ ಯಾರು ನ್ಯಾಯ ಯಾರು ಅನ್ಯಾಯ ಅಂತ ಮಾತಾಡೋಂತ ಬರದಲ್ಲಿ ಒಬ್ಬರ ಮೇಲೇನೆ ಹೋಗ್ಬಿಟ್ಟು ಒಂಥರ ಇಲ್ಲ ನೀನೇ ರಾಂಗು ಅಂತ ಜೋರ್ ಜೋರಾಗಿ ಮಾತಾಡೋದು ಕರೆಕ್ಟ್ ಅಲ್ವೇನೋ ಆ ಒಂದು ಸನ್ನಿವೇಶದಲ್ಲಿ ಅನ್ನೋದಷ್ಟೇ ನನ್ನ ಅಭಿಪ್ರಾಯ. ಸೊ ಇದು ಈಗ ರಿಲೀಸ್ ಮಾಡಿರುವಂತ ಪ್ರೋಮೋನ ರಿವ್ಯೂ. ನನ್ನ ಕಡೆಯಿಂದ ಡೈಲಿ ಲೈವ್ ಅಪ್ಡೇಟ್ಸ್ ಆಗಿರ್ಬೋದು, ಪ್ರೋಮೋ ರಿವ್ಯೂಸ್ ಆಗಿರ್ಬೋದು, ಎಪಿಸೋಡ್ ನ ರಿವ್ಯೂಸ್ ಆಗಿರ್ಬೋದು, ಪ್ರತಿನಿತ್ಯ ಬರ್ತಾನೆ ಇರ್ತದೆ. ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.